ಇತಿಹಾಸದ ಪುಟಗಳನ್ನು ದಾಟಿ ಬಂದ ಮಡಿಕೇರಿ ದಸರೆ ಡಿಜಿಟಲ್ ಯುಗವನ್ನು ಕ್ರಮಿಸಿದ್ದರೂ ಮೂಲ ಸಂಪ್ರದಾಯಕ್ಕೆ ಧಕ್ಕೆಯಾಗಿಲ್ಲ. ಕಲೆ, ಕಲಾವಿದರ ಪೋಷಣೆ, ಸಾಮರಸ್ಯ, ಸೌಹಾರ್ದತೆಗೆ ಎಳ್ಳಷ್ಟು ಘಾಸಿಯಾಗಿಲ್ಲ. ಇದು ನಮ್ಮ ದಸರೆ ಎಂಬ ಹೆಮ್ಮೆಯಿಂದಲೇ ಎಲ್ಲರೂ ನವರಾತ್ರಿಯನ್ನು ಕೊಂಡಾಡುತ್ತಿದ್ದಾರೆ. ಮುಂದೆ ಹೇಗೆ? ಭವಿಷ್ಯದಲ್ಲಿ ಇದೇ ಮಂಟಪಗಳು ರಂಜನೆ ನೀಡುತ್ತವೆಯೇ ಎಂಬ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಭವಿಷ್ಯದ ಕಲಾವಿದರು, ಸ್ನೇಹಿತರು ಇಲ್ಲಿ ಒಟ್ಟು ಸೇರಿ ಮಂಟಪ ತಯಾರಿಯಲ್ಲಿ ಬ್ಯುಸಿಯಾಗಿದ್ದಾರೆ ನೋಡಿ. ಶುಂಭ ನಿಶುಂಭ ರಕ್ಕಸರು, ರಕ್ತ ಬೀಜಾಸುರ, ಆತನ ಸಹಚರರು, ಶ್ರೀದೇವಿ, ರುದ್ರಕಾಳಿ ಎಲ್ಲರೂ ದಸರೆ ಶೋಭಾಯಾತ್ರೆಗೆ ಹೊರಟು ನಿಂತಿದ್ದಾರೆ. ಮುಂದಿನ ಸೋಮವಾರ ಮಡಿಕೇರಿಯಲ್ಲಿ ನಡೆಯಲಿರುವ ಮಕ್ಕಳ ದಸರೋತ್ಸವದ ಭರ್ಜರಿ ತಯಾರಿ ಇದು. ಮಡಿಕೇರಿಯ ವಿವಿಧ ಭಾಗಗಳಲ್ಲಿ ಸಮಾನಾಸಕ್ತ ಮಕ್ಕಳು ತಮ್ಮದೇ ಪರಿಕಲ್ಪನೆಯಲ್ಲಿ ಮಂಟಪಗಳನ್ನು ತಯಾರಿಸುತ್ತಿದ್ದಾರೆ. ಇಲ್ಲಿರುವುದು ಚಾಮುಂಡೇಶ್ವರಿ ನಗರದ ಪಾರ್ಕ್ ಸೈಡ್ ಕೇಸರಿ ಮಕ್ಕಳ ಸಂಘದ ಪುಟಾಣಿ ಸದಸ್ಯರ ಮಂಟಪ. ಪ್ರಧಾನ ದಸರೋತ್ಸವದ ಮಂಟಪಗಳಿಗೆ ತಲಾ 15ರಿಂದ 25 ಲಕ್ಷದವರೆಗೂ ಹಣ ಖರ್ಚಾದರೆ, ಈ ಪುಟಾಣಿ ಮಂಟಪಗಳಿಗೆ ಬರೋಬ್ಬರಿ 1 ಲಕ್ಷದವರೆಗೂ ಖರ್ಚಾಗುತ್ತದೆ ಎಂದರೆ ನಂಬಲಾದೀತೆ? ಹೌದು, ಹುಣಸೂರಿನಿಂದ ಜೇಡಿಮಣ್ಣು ತಂದು ಅದನ್ನು ಹದ ಮಾಡಿ ಮೂರ್ತಿ ತಯಾರಿಸಿ ಬಣ್ಣ ಬಳಿಯುವುದು ಸುಲಭದ ಕೆಲಸವಲ್ಲ. ಅದರಲ್ಲೂ ಮಡಿಕೇರಿಯ ವಾತಾವರಣಕ್ಕೆ ಈ ಮೂರ್ತಿಗಳು ಒಣಗಿ ಸಿಕ್ಕಲು ತಿಂಗಳೇ ಹಿಡಿಯುತ್ತದೆ. ಶಾಲೆಗೆ ಹೋಗುವ ಮಕ್ಕಳು ಸಿಗುವ ಅಲ್ಪಾವಧಿಯಲ್ಲಿ ಮಂಟಪ ತಯಾರಿಗೂ ಸಮಯ ಮೀಸಲಿಡಬೇಕು. ಮನೆಯವರ ಮನವೊಲಿಸಿ ತಯಾರಿ ನಡೆಸಬೇಕು. ಆಸಕ್ತಿ ಮತ್ತು ಛಲವಿದ್ದರೆ ಏನನ್ನೂ ಮಾಡಬಹುದು ಎಂಬುದು ಈ ಚಿಣ್ಣರ ಆಶೋತ್ತರ. ಮಕ್ಕಳ ಈ ಆಸಕ್ತಿಗೆ ಈಗಾಗಲೇ ದೊಡ್ಡ ಮಂಟಪಗಳಲ್ಲಿ ಕೆಲಸ ಮಾಡಿ ಅನುಭವವಿರುವ ರಜನೀಕಾಂತ್ ನೆರವು ನೀಡುತ್ತಿದ್ದಾರೆ. ಮೂರ್ತಿಗಳ ತಯಾರಿ, ಅವುಗಳ ಆಕಾರ, ಬಣ್ಣ, ಭಂಗಿಗಳನ್ನು ಇವರೇ ರೂಪಿಸಿಕೊಟ್ಟು ಮಂಟಪಗಳಿಗೆ ಜೀವ ನೀಡಿ ಮಕ್ಕಳ ದಸರಾ ಇನ್ನಷ್ಟು ಸೃಜನಾತ್ಮಕವಾಗಿ ಮೂಡಿಬರಲು ರಜನೀಕಾಂತ್ ಸಾಥ್ ನೀಡುತ್ತಿದ್ದಾರೆ.
ಸಣ್ಣದ್ರಿಂದನೇ ಈ ಕಲೆ ಮಾಡಿ ಆಸಕ್ತಿ.
ನಾನು ಈಗ ಮಕ್ಕಳ ದಸರಾ ನೋಡ್ತಿ ಅಷ್ಟು ನನಗೆ ಇಂಟ್ರೆಸ್ಟ್ ಆಗಿಲ್ಲ. ಅದಕ್ಕೆ ನಮ್ಮ ಮಕ್ಕಳು ಕೇಳಿದರು. ಅದಕ್ಕಾಗಿ ನಾನು ಮಕ್ಕಳಿಗಾಗಿ ಇದನ್ನು ಈ ಕಲೆಯನ್ನು ಮಾಡಿಕೊಡ್ತಿದ್ದೀನಿ. ಮತ್ತು ಈ ಸ್ವಲ್ಪ ದಸರಾ, ಮಕ್ಕಳ ದಸರಾ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಲಿ ಅಂತ ನನಗೂ ಸ್ವಲ್ಪ ಇಷ್ಟ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾನು ಒಂದು 15-20 ವರ್ಷದಿಂದ.
ಎಲ್ಲ ಮಕ್ಕಳ ದಸರಕ್ಕೆ?
ಮಕ್ಕಳ ದಸರಾ ಇದೇ ಫಸ್ಟ್. ಈ ನಮ್ಮ ಮಗ ಕೇಳಿದ್ದಕ್ಕಾಗಿ ಮಾಡ್ತಿದ್ದೀನಿ. ಇಲ್ಲ, ಇದಕ್ಕೆ ಮುಂಚೆ ಮಾಡಿಲ್ಲ. ಮತ್ತು ಅದು ಬಿಟ್ಟರೆ ಕಂಚಿ ಅಮಾವಾಸ್ಯೆಲಿ ಒಂದು ವರ್ಷ ಮಾಡಿದ್ದೀನಿ. ಆಮೇಲೆ ಡ್ಯೂಟಿ ಇರೋದ್ರಿಂದ ಮಾಡೋಕ್ಕಾಗೋದಿಲ್ಲ. ಇವರಾದ್ರು ಮಾಡಲಿ ಅಂತೇಳಿ ಸುಮ್ಮನೆ ಕಲಿಸ್ಕೊಡ್ತಾ ಇದ್ದೀನಿ.
ನೀವು ಕಲ್ಸಕ್ಕೆ ಮೊದಲು ಮಕ್ಕಳೇ ಅವರಾಗಿ ಮಾಡ್ತಿದ್ರ ಇಲ್ಲಿ?
ಇಲ್ಲ, ಮಾಡ್ತಿದ್ದಿಲ್ಲ. ಇವರೆಲ್ಲ ಅಲ್ಲಿ ಪುಟ್ಟಣ್ಣ ನಗರ ಮತ್ತು ಅಲ್ಲಿ ಇಲ್ಲಿ ಮಾಡೋತ್ತಿಗೆ ಆಚೆ ಏರಿಯಾದಲ್ಲೆಲ್ಲ ಮಾಡ್ತಿದ್ರು, ಅವು ಹೋಯ್ತಿದ್ರು. ಅದಕ್ಕಾಗಿ ಬೇಡ ಬನ್ನಿ ನಾನೇ ಮಾಡಿ ಕೊಡ್ತೀನಿ, ತಗೊಂಡೋಗಿ ಹಾಕಿ ಅಲ್ಲಿ ಇದಕ್ಕೆ ಮಕ್ಕಳ ದಸರಾಕ್ಕೆ ಚಂದ ಇಂಪ್ರೂವ್ಮೆಂಟ್ ಆಗಿ ಅಂತೇಳಿ ನಾನೇ ಮಾಡಿ. ಮಕ್ಕಳೊಂದು 10 ಜನ, 10-12 ಜನ ಇದ್ದಾರೆ.
ಏನು ಕಾನ್ಸೆಪ್ಟ್ ಈ ವರ್ಷದ?
ಈ ಕಾನ್ಸೆಪ್ಟ್ ಇದು ರಕ್ತ ಬೀಜೇಶ್ವರ, 18 ಮೂರ್ತಿ, ದೇವಿ ಒಂದು, ಮತ್ತು 3 ಕಾಳಿ, ಆಮೇಲೆ ರಕ್ತ ಬೀಜೇಶ್ವರ ಒಂದು 11, ಶುಂಭ ನಿಶುಂಭ 2, ಮತ್ತು ನಾರದ 1, ಬ್ರಹ್ಮ 1. ಇಷ್ಟು. ಮಣ್ಣು ಇದು ಜೇಡಿ ಮಣ್ಣು ಹುಣಸೂರಿಂದ ತಗೊಂಡ್ಬಂದೆ. ಹುಣಸೂರು, ಪಿರಿಯಾಪಟ್ಟಣ ಅಲ್ಲಿಂದ ತಂದು ಅದನ್ನೆಲ್ಲ ಫಿಲ್ಟ್ರೆಲ್ಲ ಮಾಡಬೇಕು, ತುಂಬ ಕೆಲಸ ಇದೆ. ಅದೆಲ್ಲ ಮಾಡಿ 1.5-2 ತಿಂಗಳಿಂದ ಮಾಡ್ತೀವಿ.
ಮಕ್ಕಳಿಗೆ ಆಸಕ್ತಿ ಇದೆಯಾ?
ಹ್ಞೂ, ಎಲ್ಲ ಇಂಟ್ರೆಸ್ಟ್ ಇದೆ. ಅವರೇ ಮಣ್ಣು ಅದನ್ನೆಲ್ಲ ಇದಾದಮೇಲೆ ಮೆಟ್ಟಬೇಕು, ಅದನ್ನ ಮೆಟ್ಟಿ ಫುಲ್ ಸ್ಮೂತ್ ಮಾಡಬೇಕು. ಅದನ್ನೆಲ್ಲ ಅವ್ರನ್ನೇ ಬಿಟ್ಟೆ. ಅವರು ಸ್ಕೂಲಿಗೆ ಹೋಗಿ ಬಂದು ಅದೇ ಕೆಲಸ ಅವರಿಗೆ, ಮಣ್ಣು ಮೆಟ್ಟಬೇಕು. ಇದೆಲ್ಲ ಮಾಡ್ತೀವಿ.
ದಸರಕ್ಕಾಗಿ ಒಂದುಗೂಡುವ ಬಡಾವಣೆಯ ಮಕ್ಕಳು ಮೊಬೈಲ್ ಗೀಳನ್ನು ಬದಿಗಿಟ್ಟು ಮಂಟಪ ತಯಾರಿಯಲ್ಲಿ ತಲ್ಲೀನರಾಗಿದ್ದಾರೆ. ಶಾಲೆಯ ಬಿಡುವಿನ ದಿನಗಳಲ್ಲಿ ಪೂರ್ತಿಯಾಗಿ ಮೂರ್ತಿಗಳ ತಯಾರಿಯಲ್ಲಿ ಕಳೆಯುತ್ತಿದ್ದಾರೆ. ಮಣ್ಣಿನಲ್ಲಿ ಮೋಲ್ಡ್ ಮಾಡುವ ಕಲೆಯಲ್ಲಿ ತಾಲೀಮು ನಡೆಸುತ್ತಾ ಭವಿಷ್ಯದ ದಸರಾ ಸಾರಥಿಗಳಾಗಲು ಸಿದ್ಧರಾಗುತ್ತಿದ್ದಾರೆ.
ನನಗೆ ಮಕ್ಕಳ ದಸರಾ ಅಂದರೆ ತುಂಬ ಇಷ್ಟ. ನನಗೆ ತುಂಬ ದಿನದಿಂದ ಆಸೆ ಇತ್ತು. ನಾನು ಕೇಳೋಕ್ಕೆ ಎಂತ ಹೆದರಿಕೆ ಆಯ್ತಿತ್ತು. ಈ ವರ್ಷ ಕೇಳಿದೆ, ಅಪ್ಪ ಮಾಡಿಕೊಟ್ರು.
ಏನು ಅನ್ನಿಸ್ತಾ ಇದೆ?
ನನಗೆ ಖುಷಿ ಅಂತ.
ಏನು ಕಲಿತೆ?
ಇದರಲ್ಲಿ ಎಲ್ಲ ಮಾಡೋಕ್ಕೆಲ್ಲ ಕಲಿತೆ.
ಮುಂದೆ ನೀನೇ ಒಬ್ಬನೇ ಮಾಡ್ತೀಯಾ?
ಹಾಂ.
ಮಕ್ಕಳೇ ಸೇರಿ ಮಾಡ್ಬೋದಾ?
ಹಾಂ, ಮಾಡ್ಬೋದು.
ಯಾವ ಸಂಘ ಇರೋದು ಮಕ್ಕಳದ್ದು ನಿಮ್ಮದಿಲ್ಲಿ?
ನಮ್ಮದು ಪಾರ್ಕ್ ಸೈಡ್ ಕೇಸರಿ ಮಕ್ಕಳ ಸಂಘ.
ಎಷ್ಟು ಜನ ಮಕ್ಕಳಿದ್ದೀರಾ?
ನಮ್ಮದೊಂದು 10-12 ಮಕ್ಕಳಿದ್ದಾರೆ.
ಹೆಂಗೆ ನಿಂಗೆ ಯಾಕೆ ಆಸಕ್ತಿ ಬಂತು?
ನನಗೆ ಎಲ್ಲರದು ನೋಡಿ ಆಸೆ ಬಂತು.
ನಾನು ಇದು ದಸರಾ ಮಾಡೋಕ್ಕೆ ಪ್ಲ್ಯಾನ್ ಅಪ್ಪಯಿಂದ. ನನಗೆ ಈ ಥರ ಥಿಂಗ್ಸಲ್ಲಿ ತುಂಬ ಐಡಿಯಾಸ್ ಇತ್ತು. ಈ ಥರ ಥಿಂಗ್ಸ್ ಮಾಡಬೇಕು ಅಂತ ನನಗೆ ತುಂಬ ಆಸೆ. ದಸರಾದಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಮಾಡಬೇಕು. ಅಪ್ಪ ಜೊತೆ ಸೇರಿಬಿಟ್ಟು ಕಲಿತೆ. ನಾನು ಇದಕ್ಕೆ ಪೇಂಟಿಂಗ್ ಮಾಡ್ತಿದ್ದೆ ಮತ್ತು ಚೂರು ಥಿಂಗ್ಸ್ ಅಪ್ಪನಿಗೆ.
ನನಗೆ ಮಕ್ಕಳ ದಸರಾ ತುಂಬ ಇಷ್ಟ. ನಾನು ಸಹ ಮೊದಲು ಮಕ್ಕಳ ದಸರಾಕ್ಕೆ ಹೋಗಿದ್ದೆ, ಆದರೆ ಸರಿ.
ಚಿಣ್ಣರ ದಸರಾದಲ್ಲಿ ಮಕ್ಕಳ ಮಂಟಪ ಸ್ಪರ್ಧೆ ಇದ್ದರೂ ಪಾಲ್ಗೊಳ್ಳುವವರ ಸಂಖ್ಯೆ ತೀರಾ ಕಡಿಮೆ. ಪಾಲ್ಗೊಂಡರೂ ಅವರಿಗೆ ಸೂಕ್ತ ಮಾರ್ಗದರ್ಶನದ ಕೊರತೆ ಇದೆ. ಇನ್ನು ಈ ಮಂಟಪಗಳಿಗೆ ಕಲಾತ್ಮಕತೆ ಬಂದಿಲ್ಲ. ಈ ನಿಟ್ಟಿನಲ್ಲಿ ರಜನಿಕಾಂತ್ ಅವರಂಥವರ ಮಾರ್ಗದರ್ಶನ ಸಿಕ್ಕರೆ ಮಕ್ಕಳ ದಸರೆಗೆ ಇನ್ನಷ್ಟು ಅರ್ಥ, ಆಕರ್ಷಣೆ ಬರುವುದರಲ್ಲಿ ಸಂಶಯವಿಲ್ಲ.